Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ಟಾರ್ಟಿಂಗಲ್ಲೇ ಏನು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಇವತ್ತಂತೂ ಇದು ಬಂದು ಬಕ್ರೀದ್ ದಿನ, ಸ್ಯಾಟರ್ಡೆ ವ್ಲಾಗ್ ಮಾಡಿದ್ದೆ. ಅದಾದಮೇಲೆ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಸಂಡೇ ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟೆ. ರಿಲ್ಯಾಕ್ಸ್ ಅಂದರೆ ಯೂಟ್ಯೂಬ್ ವಿಷಯವಾಗಿ ರಿಲ್ಯಾಕ್ಸ್ ಮಾಡ್ಕೊಂಬಿಟ್ಟೆ. ಬೇರೆ ಎಲ್ಲ ಕೆಲಸ ತುಂಬಾ ಇತ್ತು ಅಂತ ಅದನ್ನೆಲ್ಲ ಸಂಡೇ ಎಲ್ಲ ಕಂಪ್ಲೀಟ್ ಮಾಡ್ಕೊಂಬಿಟ್ಟೆ. ಸ್ಯಾಟರ್ಡೇದು ಸ್ಟೋರಿ ಹೇಳ್ತೀನಿ ಕೇಳಿ. ಎಷ್ಟೋ ಕಷ್ಟ ಆಯಿತು ಸ್ಯಾಟರ್ಡೆ ಅಂದರೆ. ನಮ್ಮ ಹಸ್ಬೆಂಡು ಫಸ್ಟ್ ಟೈಮ್ ನನಗೆ ಅಷ್ಟೊಂದು ಕಷ್ಟ ಕೊಟ್ಟಿದ್ದ ಅಂತ ಅಂತ ಅನಿಸ್ಬಿಡ್ತು. ನಾನು ಅದನ್ನು ಅವ್ರಿಗೆ ಅದೇ ಹೇಳ್ತಿದ್ದೆ, ಅಷ್ಟು ಸುಖವಾಗಿ ಸಾಕ್ತಾಯಿದ್ರು. ಆವತ್ತು ಸ್ಯಾಟರ್ಡೆ ಅಂತೂ ಬೇಜಾನ್, ನಾನು ಅಂತಲ್ಲ ನಮ್ಮ ಇಡೀ ಕುಟುಂಬ ಅಷ್ಟು ಕಷ್ಟಪಟ್ಟಿದ್ದೀವಿ. ಏನಕ್ಕೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಜೊತೆಗೆ ನಮ್ಮ ಲೇಡೀಸಲ್ಲಿ ನನಗೆ ಅನಿಸಿದ್ದು, ಅವತ್ತು ನನಗನ್ಸಿದ್ದು, ಇಷ್ಟು ಗುಣಗಳಿರೋದ್ರಿಂದನೇ, ಇಷ್ಟು ಟ್ಯಾಲೆಂಟ್ ಇರೋದ್ರಿಂದನೇ ಎಲ್ಲ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋತೀವಿ ಅಂತ. ಯಾವ ಗುಣಗಳು ಆ್ಯಕ್ಚುಲಿ 12 TALENTS ಇರಲೇಬೇಕು ನಮ್ಮ ಲೇಡೀಸಲ್ಲಿ. ಎಷ್ಟೋ ಟಾಸ್ಕ್ಗಳು ಬರ್ತಾ ಇರುತ್ತೆ, ಚಾಲೆಂಜಸ್ ಬರ್ತಾ ಇರುತ್ತೆ, ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಪ್ರತಿ ಲೇಡೀಸಲ್ಲೂ 12+ TALENTS ಇರುತ್ತೆ. ಅದರಲ್ಲೂ ಇವತ್ತಿನ ವೀಡಿಯೋದಲ್ಲಿ ಯಾವುದು ಆ 12 TALENTS ಅಂತ ಹೇಳ್ತಾ ಹೋಗ್ತೀನಿ. ಸೊ ಹಾಗೆ ವ್ಲಾಗ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬೆಳಗ್ಗೆ ಎದ್ವಿ, ಎದ್ದಿದ ತಕ್ಷಣವೇ ಸ್ವಲ್ಪ ಸ್ಟ್ರಾಂಗ್ ಕೆಲಸ ಇರುತ್ತೆ ಇವತ್ತು ಅಂತ ಅಂದ್ಕೊಂಡು ಅದಕ್ಕೇ ಬೆಳಗ್ಗೆನೇ ಮುದ್ದೆ ಮಾಡಿ ಒಳ್ಳೆ ಹುರುಳಿಕಾಳು ಬಸ್ಸಾರು ಪಲ್ಯ ಎಲ್ಲ ಮಾಡಿಕೊಂಡು ತಿಂದು ನಾನು, ಅತ್ತೆ ಮತ್ತು ಹಸ್ಬೆಂಡು, ಮಕ್ಕಳು ಎಲ್ಲನೂ ಕಾರಲ್ಲಿ ಹೊರಟ್ವಿ. ಆನ್ the ವೇನೇ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಫ್ಯಾಮಿಲಿನೂ ಹತ್ಕೊಂಡ್ರು ಆಯಿತಾ. ಮಂಜಕ್ಕ ಮತ್ತು ರವಿ ಅಂಕಲ್ ಅಂತ ಅವ್ರ ಹೆಸರು, ಅವರೂ ಹತ್ಕೊಂಡ್ರು. ಇವತ್ತೇನು ಪ್ರೋಗ್ರಾಮು ಅಂದರೆ, ಮೇಲೆ ನಮ್ಮ ಹೊಸ ಮನೆ ಮೇಲೆ ಟೆರೆಸ್ ಮೇಲೆ ಅಲ್ಲಿ ಇದು ಗಿಡಗಳನ್ನ ಬೆಳ್ಸೋಕ್ಕೆ ಅಂತ ಒಂದು ಜಾಗ ಮಾಡ್ಕೊಂಡಿದ್ದೀವಿ. ಅಲ್ಲಿಗೆ ಮಣ್ಣು ಸಾಗಿಸ್ಬೇಕು, ಜಲ್ಲಿ ಮಣ್ಣು ಅದೆಲ್ಲ ಸಾಗಿಸ್ಬೇಕು. ಸೊ ನಾವುಗಳೇ ಮಾಡೋಣ ಅಂತ ಅಂದ್ಕೊಂಡು ಆ ಥರ ಟ್ರೈ ಮಾಡಿದ್ವಿ. ಎಷ್ಟು ಮಜಾ ಕಿಕ್ಕು ಅಂದರೆ ತುಂಬ ಅಂದರೆ ತುಂಬ ಸುಸ್ತಾಗೋಯಿತು. ನಾವೆಲ್ಲ ಅಷ್ಟು ಕಷ್ಟಪಟ್ಟೇ ಇರಲಿಲ್ಲ. ನಾನು ಅನ್ಕೋತಾ ಇದ್ದೆ RCC ಟೈಮಲ್ಲೆಲ್ಲ ಅಲ್ಲಿ ಲೇಡೀಸ್ ಎಲ್ಲ ಜಲ್ಲಿ ಎಲ್ಲ ಹೊರ್ತಾ ಇದ್ರಲ್ಲ, ಆ ಥರ ಅನ್ಕೋತಿದ್ದೆ, ಎಷ್ಟು ಕಷ್ಟನಪ್ಪ ಅಂತ. ಸೊ ಇವತ್ತು ಅಷ್ಟೂ ಪಾಪ ಮಾಡೋಕ್ಕೆ ಬಿಡಲಿಲ್ಲ, ಬಟ್ ಮೇಜರ್ ಕಾಂಟ್ರಿಬ್ಯೂಷನ್ ನಾನು ಮಾಡಿದ್ದೀನಿ, ಆ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಇದೆ. ಪ್ರತಿಯೊಬ್ಬರು ಕಷ್ಟಪಟ್ಟಿದ್ದಾರೆ. ಸೊ ಅಲ್ಲಿ ನೋಡ್ಬೋದು, ಹಿಂದಿನ ದಿನವೇ ಹಸ್ಬೆಂಡ್ ಏನು ಮಾಡಿದ್ರು ಅಂದರೆ, ಒಂಥರ ಅದು ಬಾವಿಯಿಂದ ನೀರು ಸೇದ್ತಾರಲ್ವ, ಪುಲ್ಲಿ ಅಂತ ಹೇಳ್ತಾರಲ್ವ, ಅದನ್ನೆಲ್ಲ ಅಲ್ಲಿ ಕಟ್ಟಿ ಎಲ್ಲ ರೆಡಿ ಮಾಡಿದರು. ಹಗ್ಗ ಕೆಳಗಡೆ ಹಾಕೋಕ್ಕೆ, ಹಗ್ಗ ಮೇಲೆ ಎಳಿಯೋಕ್ಕೆ ಅದನ್ನೆಲ್ಲ ರೆಡಿ ಮಾಡಿದರು. ನಾವು ಹೋಗಿ ದಪ್ಪ ಇತ್ತು ಅದು, ನಾರಿಂದು ಕಾಯಿರ್ ಅಂತ ಹೇಳ್ತಾರಲ್ಲ, ಅದರದ್ದು ಹಗ್ಗ ಎಳಿಬೇಕು ಅಂದರೆ ತುಂಬ ಅಂದರೆ ತುಂಬ ಕೈಯೆಲ್ಲ ಇದಾಗ್ತಿತ್ತು. ಬಟ್ ಮೇಜರ್ ಸ್ವಲ್ಪ ಹೆಲ್ಪ್ ಮಾಡಿದೆ, ಹಸ್ಬೆಂಡ್ ತುಂಬ ಹೆಲ್ಪ್ ಮಾಡಿದ್ರು. ಆಮೇಲೆ ಟ್ರಾನ್ಸ್ಫರ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡಿದ್ವಿ. ಆಮೇಲೆ ನನ್ನ ದೊಡ್ಡ ಮಗಳು ಬಂದ್ಲು, ಅವಳಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ಲು. ಕೆಳಗಡೆ ನಮ್ಮ ಹಸ್ಬೆಂಡ್ ಅವರ ರವಿ ಅಂಕಲ್ ಹೇಳಿದ್ನಲ್ಲ, ಅವರು ಹಸ್ಬೆಂಡ್ ಅವರ ಅಕ್ಕನ ಗಂಡ ಅವರು, ಅವರೂ ಅಷ್ಟೇ, ಅವ್ರ ಅಕ್ಕನೂ ನಮ್ಮ ಅತ್ತೆನೂ ಎಲ್ಲರೂ ಕೈ ಹಾಕಿದ್ದಾರೆ. ಸೊ ಆ ರೀತಿ ಆಯಿತು. ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಆಮೇಲೆ ಎಕ್ಸಿಕ್ಯೂಟ್ ಮಾಡಿದ್ದು. ಬೆಳಗ್ಗೆ ಒಂದು 9:30 ಹಂಗೆ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು 2-3 ಅವರ್ಸು ಎಷ್ಟು ಬಿಸಿಲಲ್ಲಿ ಕಷ್ಟಪಟ್ಟಿದ್ದೀವಿ ಅಂದರೆ ಅದೇ ಅನಿಸ್ತಾಯಿತ್ತು. ಮನ್ಸು ಮಾಡಿದ್ರೆ ಏನು ಕಷ್ಟಪಡೋಕ್ಕೂ ರೆಡಿ ನಾವು ಅನ್ನೋ ಲೆವೆಲ್ಗೆ ಆಗೋಯಿತು. ಮುಂದೆ ನೋಡಿ ಯಾವ ಲೆವೆಲ್ಗೆಲ್ಲ ಇದೆ ಅಂತ. ನನ್ನ ಮಗಳಿಗೆ ಕ್ಯಾಮ್ರಾ ಕೊಟ್ಟಿದ್ದೆ, ಅವಳೆಲ್ಲ ಮತ್ತೆ ತೋರಿಸ್ತಾ ಇದ್ದಾಳೆ ಹೆಂಗೆ ಹೆಂಗೆ ಏನೇನು ಅಂತ. ಫಸ್ಟು ನಮ್ಮದ್ರಲ್ಲಿ ಏನು ಟ್ಯಾಲೆಂಟ್ ಇರುತ್ತೆ ಅಂದರೆ ಪೇಷನ್ಸು. ನಮಗೆ ಪೇಷನ್ಸ್ ಎಷ್ಟಿರುತ್ತೆ ಅಂದರೆ ಎಲ್ಲ ರೇಗೋಗ್ಬಿಡ್ಬೇಕು, ಆ ಲೆವೆಲ್ ಕೆಲಸಗಳಿರ್ತವೆ, ಆ ಲೆವೆಲ್ಗೆ ಲೈಫಲ್ಲಿ ಟೆನ್ಷನ್ಸ್ ಬರ್ತಾ ಇರುತ್ತೆ, ಎಲ್ಲ ಅಂದ್ಕೊಂಡಿದ್ದು ಏನೂ ಆಗ್ತಾಯಿರಲ್ಲ, ಅಷ್ಟು ಡಿಸ್ಟರ್ಬೆನ್ಸು ಲೈಫಲ್ಲಿ ಆಗ್ತಾಯಿರುತ್ತೆ. ಬಟ್ ಆದರೂ ನಮ್ಮದು ಬೆಸ್ಟ್ ಟ್ಯಾಲೆಂಟು ನೋಡಿ ಎಷ್ಟೋ ಪೇಷನ್ಸಿಂದ ಇರ್ತೀವಿ. ಆಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ. ರಾತ್ರಿ ಎಲ್ಲ ಕೊರಗಿರ್ತೀವಿ, ಕೆಲವು ಸತಿ ಬೇಜಾರಾಗ್ತಾ ಇರುತ್ತೆ, ಏನು ಹಿಂಗಾಗ್ತಾಯಿದೆ ಅಂತ ಅನಿಸ್ತಾ ಇರುತ್ತೆ. ಬಟ್ ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಪೇಷನ್ಸ್ ಆಗೋಗಿರ್ತೀವಿ ಅಂದರೆ ಮತ್ತೆ ಅಡುಗೆ ಮನೆಗೆ ಹೋಗ್ತೀವಿ, ಮತ್ತೆ ಎಲ್ಲ ಮಾಡ್ತೀವಿ, ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ, ಮಕ್ಕಳ ಜೊತೆ ಹಸ್ಬೆಂಡ್ ಎಲ್ಲನೂ ನೀಟಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ. ಸೊ ಫಸ್ಟ್ ಇಂಪಾರ್ಟೆಂಟ್ ಟ್ಯಾಲೆಂಟ್ ಲೇಡೀಸಲ್ಲಿ ಬೆಸ್ಟ್ ಟ್ಯಾಲೆಂಟ್ ಅಂದರೆ ಪೇಷನ್ಸ್. ಸೆಕೆಂಡು ರೆಸಿಲೆನ್ಸ್ ಅಂತ ಹೇಳ್ತಾರೆ. ಅಂದರೆ ಎಷ್ಟೇ ಕಷ್ಟ ಬಂದರೂ ನಾವು ಬೌನ್ಸ್ ಬ್ಯಾಕ್ ಆಗ್ತೀವಿ. ರಾತ್ರಿ ನಾನು ಹೇಳಿದ್ನಲ್ಲ, ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗಿರುತ್ತೆ, ಏನೋ ಮಕ್ಕಳ ಜೊತೆ ಕ್ಲಾಶಸ್ ಆಗಿರುತ್ತೆ, ಹಸ್ಬೆಂಡ್ ಜೊತೆ ಕ್ಲಾಶಸ್ ಆಗಿರುತ್ತೆ, ಏನೋ ಒಂದು ಆಗ್ತಾ ಇರುತ್ತೆ, ಇಲ್ಲ ಅಂತಲ್ಲ. ನಾರ್ಮಲ್ ಲೈಫಲ್ಲಿ ಎಲ್ರದ್ದು ಹಾಗೇ ಆಗುತ್ತೆ. ಬಟ್ ಆದರೂ ಎದ್ದಿದ ತಕ್ಷಣ ಮಾರನೇ ದಿನ ಅಥವಾ ಲೈಫಲ್ಲಿ ಏನೋ ಒಂದು ಕುಗ್ಗೋಗಿರ್ತೀವಿ, ಈ ಥರ ಒಂದು ಮನುಷ್ಯನಿಂದ ಏನೂ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಏನೋ ಒಂದು ಆಗಿರುತ್ತೆ, ಆ ಥರ ಕುಗ್ಗೋಗಿರ್ತೀವಿ. ಬಟ್ ಬೌನ್ಸ್ ಬ್ಯಾಕ್ ಆಗ್ತೀವಿ ನಾವು. ಎಷ್ಟು ಸ್ಟ್ರಾಂಗ್ ಮೈಂಡೆಡ್ ಇರ್ತೀವಿ ಅಂದರೆ, ಇಲ್ಲ ನಾವು ಮಾಡಬೇಕು, ಅಟ್ಲೀಸ್ಟ್ ನಮ್ಮದು ವೀಕ್ನೆಸ್ಸು ನಮ್ಮ ಸ್ಟ್ರೆಂತು ಎಲ್ಲ ಬಂದು ನಮ್ಮ ಫ್ಯಾಮಿಲಿಗೋಸ್ಕರ ಎಷ್ಟನ ಮಾಡಬೇಕು ಅಂತ ಅನಿಸುತ್ತೆ, ಏನೇನೋ ಮಾಡಬೇಕು ಅಂತ ಅನಿಸುತ್ತೆ. ಸೊ ಆ ರೀತಿ ಬೌನ್ಸ್ ಬ್ಯಾಕ್ ರೆಸಿಲೆನ್ಸ್ ಅಂತ ಹೇಳ್ತೀವಿ. ಎಷ್ಟೇ ಕಷ್ಟ ಬಂದರೂ ಕೂಡ ಮತ್ತೆ ಸ್ಟ್ರಾಂಗಾಗಿ ಎದ್ದು ನಿಂತ್ಕೊಳ್ಳೋದು, ಅದು ನಮ್ಮದ್ರಲ್ಲಿ ತುಂಬ ದೊಡ್ಡ ಟ್ಯಾಲೆಂಟು. ಥರ್ಡ್ ಇಂಪಾರ್ಟೆಂಟ್ ಟ್ಯಾಲೆಂಟ್ ಏನು ಅಂದರೆ ಮಲ್ಟಿ ಟಾಸ್ಕಿಂಗು. ಮಲ್ಟಿ ಟಾಸ್ಕಿಂಗ್ ಅಂದರೆ ಏನು ಅಂದರೆ ಗೊತ್ತಲ್ವ, ಅಲ್ಲಿ ಹಾಲಿಟ್ಟಿರ್ತೀವಿ, ಈ ಕಡೆ ಚಪಾತಿ ಲಟ್ಟಿಸ್ತಾ ಇರ್ತೀವಿ, ಈ ಕಡೆ ಪಾತ್ರೆಗಳೇನೋ ಮಾಡ್ತಿರ್ತೀವಿ, ಈ ಕಡೆ ತರಕಾರಿ ಹೆಚ್ಕೋತಾ ಇರ್ತೀವಿ, ಅಲ್ಲಿ ಕಸ ಗುಡಿಸ್ತಾ ಇರ್ತೀವಿ, ಒಂದಲ್ಲ ಒಂದು ಏನಾದರೂ ಒಂದು ಮಲ್ಟಿ ಟಾಸ್ಕಿಂಗ್ ಮಾಡ್ತಾನೇ ಇರ್ತೀವಿ. ಸೊ ಮಲ್ಟಿ ಟಾಸ್ಕಿಂಗಲ್ಲೂ ಕೂಡ ಒಂಥರ ಫುಲ್ಫಿಲ್ಮೆಂಟು, ಎಲ್ಲ ಕೆಲಸಕ್ಕೂ ಒಂದು ಜಸ್ಟೀಸ್ ಅಂತ ಕೊಡ್ತಾ ಇರ್ತೀವಿ. ನಾನು ಅಷ್ಟೇ, ಅಲ್ಲಿ ಅಡುಗೆ ಮಾಡ್ತಿರ್ತೀನಿ, ಈ ಕಡೆ ಮಕ್ಳಿಗೆ ಓದಿಸ್ತಾ ಇರ್ತೀನಿ, ಕೆಲವು ಸತಿ ಅಡುಗೆ ಮಾಡ್ತಾ ಮಾಡ್ತಾನೆ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀನಿ. ಅಲ್ಲಿ ಈಗ ಕುಕ್ಕರ್ ಇಟ್ಟಿರ್ತೀವಿ, ಅಲ್ಲಿ ವಿಸಿಲ್ ಬರೋವರೆಗೂ ನಿಂತ್ಕೊಂಡು ಏನು ಮಾಡೋದು, ಶಾಪಿಂಗ್ ಏನೋ ಮಾಡಿರ್ತೀವಿ, ಅಥವಾ ಇಲ್ಲಿ ಬಂದು ಬೆಡ್ರೂಮ್ ಕ್ಲೀನ್ ಮಾಡಿರ್ತೀವಿ. ಸೊ ಈ ರೀತಿ ಮಲ್ಟಿ ಟಾಸ್ಕಿಂಗ್ ಟ್ಯಾಲೆಂಟ್ ಅಂತೂ ನಮ್ಮದ್ರಲ್ಲಿ ಜಾಸ್ತಿ ಅಂತಲೇ ಹೇಳ್ಬೋದು.
ಫೋರ್ತ್ ಇಂಪಾರ್ಟೆಂಟ್ ಅಂದರೆ ಎಮೋಷ್ನಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ. ಆ್ಯಕ್ಚುಲಿ ತುಂಬ ಜನ ಹೇಳೋ ಪ್ರಕಾರ ಲೇಡೀಸು ತುಂಬ ಎಮೋಷ್ನಲ್ಲು, ಅವ್ರ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಸುಮಾರು ಜನ ಹೇಳ್ತಿರ್ತಾರೆ. ಬಟ್ ಆ ಥರ ಇಲ್ಲ. ಆ್ಯಕ್ಚುಲಿ ನಮ್ಮ ಕೈಯಲ್ಲಿರುತ್ತೆ. ನಾವು ಮನ್ಸು ಮಾಡಿದ್ರೆ ನಮ್ಮ ಎಮೋಷನ್ಸ್ನ ಟು the peak control ಮಾಡಿಕೊಂಡು, ಯಾವಾಗಲೂ ಒಂದು ಶಾರ್ಟ್ ನೋಡ್ತಾ ಇದ್ದೆ, ಯಾವಾಗ ಒಂದು ಲೇಡೀಸ್ ಯಾರಾದರೂ ತುಂಬ ನ್ಯೂಟ್ರಲ್ ಆಗಿಬಿಡ್ತಾರೆ, ತುಂಬ ಇಂಡಿಪೆಂಡೆಂಟ್ ಆಗಿಬಿಡ್ತಾರೆ, ಅವರು ಲೈಫಲ್ಲಿ ಡನ್ ಅಂತ. ಅಂದರೆ ಯಾರ ಮೇಲೂ ಏನೂ ಎಮೋಷನ್ಸ್ ಇಟ್ಕೊಂಡಿರಲ್ಲ. ಈಗ ನಿಮಗೆ ನೋಡಿ, ಎಲ್ಲರಿಂದ ಬೇಜಾರಾಗ್ಬಿಟ್ರೆ ಹೆಂಗೆ ಅನಿಸುತ್ತೆ? ನಮ್ಮ ಪಾಡಿಗೆ ನಾವು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಆ ರೀತಿ ಆಗೋಗುತ್ತೆ. ಸೊ ಎಮೋಷ್ನಲ್ ಇಂಟೆಲಿಜೆನ್ಸ್ ಆ್ಯಕ್ಚುಲಿ ಲೇಡೀಸಲ್ಲಿ ತುಂಬ ಜಾಸ್ತಿ ಇರುತ್ತೆ. ನೋಡಿ, 9 ಮಂತ್ಸ್ ಪ್ರೆಗ್ನೆನ್ಸಿಯಲ್ಲಿ ನಮಗೆ ಹಾರ್ಮೋನ್ಸ್ ಎಷ್ಟು ಚೇಂಜಸ್ ಆಗ್ತಾ ಇರುತ್ತೆ. ಬಟ್ ಆದ್ರೂ ನಾವು ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು 9 ಮಂತ್ಸ್ ಪೀರಿಯಡ್ನ ಕಂಟ್ರೋಲ್ ಮಾಡಿಕೊಂಡು ಮಗುಗೆ ಜನ್ಮ ಕೊಡ್ತೀವಿ. ಅಷ್ಟು ಪೇಷನ್ಸ್. ಇವನ್ ಡೆಲಿವರಿ ಆದಮೇಲೂ ಅದು ಸಾಮಾನ್ಯ ನೋವು, ನಾರ್ಮಲ್ ಆಗಿರಲಿ, ಸಿಸೇರಿಯನ್ ಆಗಿರಲಿ, ಫೀಡಿಂಗ್ ಟೈಮಲ್ಲಿ ಎಷ್ಟು ಎಮೋಷ್ನಲ್ ಟ್ರಾಮಾ, ಬಾಣಂತನ ಟೈಮಲ್ಲಿ ಎಷ್ಟೊಂದು ಎಮೋಷನ್ಸ್, ಅದನ್ನೆಲ್ಲ ದಾಟ್ಕೊಂಡು ಬಂದಿರ್ತೀವಿ ಅಲ್ವಾ. So emotional intelligence, emotional balancing ದೊಡ್ಡ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ಡೈಲಿ ಬೇಸಿಸಲ್ಲೇ ಸುಮ್ಮನೆ ನಾವು ಬೆಳಗ್ಗೆ 5 ಗಂಟೆ 4 ಗಂಟೆಯಿಂದ ರಾತ್ರಿ 10, 10:30ವರೆಗೂ ಎಷ್ಟೊಂದು ಇದಾಗ್ತಿರುತ್ತೆ, ಬಾಡಿ ಸ್ಟ್ರೈನ್ ಆಗ್ತಿರುತ್ತೆ. ಬಟ್ ಆದರೂ ಕಿರ್ಚಬೇಕು ಅಂತ ಅಂದ್ಕೊಂಡಾಗೂ ರೇರ್ಲಿ ಅಲ್ವಾ, ಡೈಲಿ ಏನು ನಮಗೆ ಕೋಪ ಬರಲ್ಲ, ಇದು ಮಾಡ್ಕೊಳ್ಳಲ್ಲ, ರೇರಾಗಿ ನಮಗೆ ಬೇಜಾರಾಗ್ತಿರತ್ತೆ. ಬಟ್ ಅದನ್ನು ಕೂಡ ತುಂಬ ಕಂಟ್ರೋಲ್ ಮಾಡ್ಕೊಂಡಿರ್ತೀವಿ. ಸೊ ಎಮೋಷ್ನಲ್ ಬ್ಯಾಲೆನ್ಸಿಂಗ್ ಲೇಡೀಸಲ್ಲಿ ತುಂಬ ದೊಡ್ಡ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಹೇಳಿದ್ನಲ್ಲ, ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಅಥವಾ ನಮ್ಮ ಹಸ್ಬೆಂಡ್, ಕರೆಕ್ಟ್, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಹಸ್ಬೆಂಡ್ ಅಂತ ಇವರೇನೆ. ನೆಕ್ಸ್ಟ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಇಲ್ಲಿ ವರ್ಕ್, ಆಯಿತಾ. ಆಮೇಲೆ ಸ್ಟಾರ್ಟ್ ಆಗುತ್ತೆ ನೋಡಿ. ಮೇಲೆ ಹೋಗಿ ಆ ಬಿಸಿಲು ನೋಡಿ, ಎಲ್ಲ ಅಬ್ಸರ್ವ್ ಮಾಡಿ, ಆ ಎಳೀತಾ ಇರೋದು, ಆ ಬಿಸಿಲು ಹೆಂಗೆ ಎಲ್ಲ ಕಷ್ಟ ಆಯಿತು ಅಂದರೆ. ಅದಾದಮೇಲೆ ಫುಲ್ಲು ಎಂಜಾಯ್ ಮಾಡಿದ್ವಿ. ಲಾಸ್ಟೆಲ್ಲ ತೋರಿಸ್ತೀನಿ ಏನು ಎಂಜಾಯ್ ಮಾಡಿದ್ವಿ ಅಂತ. ನಮ್ಮ ಮಕ್ಕಳು ಇನ್ನೂ ಕಷ್ಟ ಸ್ಟಾರ್ಟ್ ಆಗಿರಲಿಲ್ವಲ್ಲ, ಅದಕ್ಕೆ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಈ ಕಬೋರ್ಡ್ ಒಳಗಡೆ ಹೋಗೋದು. ನಾವು ಚಿಕ್ಕ ವಯಸ್ಸಲ್ಲಿ ಇದೆಲ್ಲ ಆಡಿದ್ವಿ, ನೀವು ಆಡಿದ್ರ ಅಂತ ಕಮೆಂಟ್ ಮಾಡಿ. ನನಗೆ ಭಯ ಏನು ಅಂದರೆ ಚಿಕ್ಕವಳೆಲ್ಲಿ ಹೋಗಿ ಇದು ಮಾಡ್ತಾಳೆ, ಅವಳು ಚಿಕ್ಕವಳು ಆಡಿದ್ಲು, ನಮ್ಮ ಎದುರುಗಡೆ ಆಡಿದ್ರೆ ಪರವಾಗಿಲ್ಲ, ಅವಳು ಒಬ್ಬೊಬ್ಬಳೇ ಬಾಗ್ಲಾಕೊಂಬಿಟ್ರೆ ಅಂತ ಅದೊಂಥರ ಭಯ ಆಯಿತು. ಆಮೇಲೆ ಅವಳಿಗೆ ಬಿಡಿಸಿ ಹೇಳಿದೆ, ಬೇಡ ಹಾಗೆಲ್ಲ ಮಾಡಬೇಡ ಅಂತ. ಆಯಿತಾ, ಇದೊಂದು. ನೆಕ್ಸ್ಟ್ ಬಂತು ಕಂಪ್ಯಾಷನ್ ಅಂತ ಹೇಳ್ತೀವಿ. ಅಂದರೆ ಬೇರೆಯವ್ರನ್ನ ತುಂಬ ಡೀಪಾಗಿ ಕೇರ್ ಮಾಡ್ತೀವಿ. ಅದು ಯೂಶ್ವಲಿ ತಾಯಿ, ಹೆಂಡತಿ, ಅಕ್ಕಂದರು, ತಂಗಿ, ಈ ಲೇಡೀಸ್ ಸೆಕ್ಷನ್ನೇ ಯಾರನ್ನ ತುಂಬ ಕೇರ್ ಮಾಡ್ತೀವಿ ಒಬ್ಬರಿಗೆ ಅಂದರೆ ನಮ್ಮ ಹೆಣ್ಮಕ್ಳಲ್ಲಿರೋ ದೊಡ್ಡ ಗುಣ ಅದು. ಎಷ್ಟು ಬಂದಿದ ತಕ್ಷಣ ನಾವು ನೋಡ್ಕೋತೀವಿ, ಹಸ್ಬೆಂಡ್ಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಅವ್ರು ಏನು ಹಶ್ಕೊಂಡಿರ್ತಾರೋ. ಯಾವ ತಾಯಿನೇ ನನ್ಗೆ ಈಗಲೂ ನೆನಪಿದೆ, ನನ್ನ ಮನೆಗೆ ಹೋಗಿದ ತಕ್ಷಣ, ನಮ್ಮ ತವ್ರ ಮನೆಗೆ ಹೋಗಿದ ತಕ್ಷಣ ಅಮ್ಮ ಫಸ್ಟ್ ಹೇಳೋದೆ, "ಏ, ನೀನು ಯಾವಾಗ ತಿಂದಿದ್ಯೋ ಏನು ಕತೆನೋ, ಬಾ ಫಸ್ಟ್ ತಿನ್ನು, ಫಸ್ಟ್ ತಿನ್ನು" ಅಂತ ಹೇಳ್ತಾರೆ. ಆ ಲವ್ವು, ಆ ಕೇರು ಅದು ಡೆಫಿನೆಟ್ಲಿ ಯಾರ ಹತ್ರನೂ ಇಂಪಾಸಿಬಲ್ ಅದು. ಲೇಡೀಸ್ಗೆ ಅಷ್ಟು ಒಳ್ಳೆ ಗುಣ ಇರುತ್ತೆ. ಫಸ್ಟು ಅವರು ಎಲ್ಲ ಕೇರ್ ತೊಗೋಬೇಕು. ಹುಷಾರಿಲ್ಲ ಅಂದರೆ ಹೆಂಗೆ ನೋಡ್ಕೋತಾರೆ, ಎಷ್ಟು ಕೇರ್ ಮಾಡ್ತಾರೆ ಅಪ್ಪ, ಬೇಗ ರಿಕವರ್ ಆಗಿಬಿಡ್ತೀವಿ ಆ್ಯಕ್ಚುಲಿ. ಸೊ ಆ ಥರ ಡೀಪ್ ಕಂಪ್ಯಾಷನ್ ಇರುತ್ತೆ, ಅದೊಂದು ದೊಡ್ಡ ಟ್ಯಾಲೆಂಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಡಿಟರ್ಮಿನೇಷನ್. ಈಗ ಯಾವ್ದಾದ್ರು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಯಾರನ್ನ ಲೇಡೀಸು ಫ್ಯಾಮಿಲಿನ ಇಂಪ್ರೂವ್ ಮಾಡೋಕ್ಕೆ ಎಷ್ಟು ಒದ್ದಾಡ್ತಾರೆ ಗೊತ್ತಾ? ಎಷ್ಟೋ ಫ್ಯಾಮಿಲಿಲು ಉದ್ಧಾರ ಆಗಿದೆ ಅಂದರೆ ಲೇಡೀಸಿಂದಾನೆ. ಅವರೆಷ್ಟು ಅಂದ್ಕೊಂಬಿಡ್ತಾರೆ, ನನ್ನ ಮನೆ ಕಟ್ಟಲೇಬೇಕು ನನ್ನ ಲೈಫಲ್ಲಿ ಅಂತ. ಅವ್ರಿಗೆ ಯಾರಾದರೂ ಏನಾದರೂ ಸ್ಟ್ರಾಂಗಾಗಿ ಅವಮಾನ ಮಾಡಿಬಿಟ್ಟಿದ್ರೆ ಅದನ್ನು ಮನಸ್ಸಲ್ಲಿಟ್ಕೊಂಡು ಎಷ್ಟು ಛಲದಿಂದ ವರ್ಕ್ ಮಾಡ್ತಾರೆ ಅಂದರೆ ಮನೆ ಕಟ್ಟಿರ್ತಾರೆ. ಈವನ್ ನನ್ನ ಫ್ಯಾಮಿಲಿಲೂ ನೋಡಿದ್ದೀನಿ ಎಷ್ಟೊಂದು ಜನ, ನಾನು ಎಕ್ಸಾಂಪಲ್ ಕೊಡೋಕೆ ಹೋಗಲ್ಲ. ಅಷ್ಟು ಛಲ ಅವ್ರಿಗೆ ಲೈಫಲ್ಲಿ, ನಾನು ಸಾಧಿಸಲೇಬೇಕು, ನಾಲ್ಕು ಜನದ ಮುಂದೆ ತುಂಬ ಹೆಮ್ಮೆಯಿಂದ, ಗರ್ವದಿಂದ ಅಲ್ಲ, ಹೆಮ್ಮೆಯಿಂದ ಬದುಕಬೇಕು, ಎಷ್ಟು ಜನ ಮಾತಾಡಿದಾರಲ್ಲ ಅವ್ರ ಮುಂದೆ ಒಂದು ಸಾಧಿಸಿ ತೋರಿಸ್ಬೇಕು ಅಂತ ತುಂಬ ಕಷ್ಟಪಟ್ಟು ಮೇಲೆ ಈಗ ಒಂದು ಬೆಸ್ಟ್ ಪೊಸಿಷನಲ್ಲಿರೋರನ್ನ ನಾನು ನೋಡಿದ್ದೀನಿ. ಅವ್ರು ನನಗೆ ಎಕ್ಸಾಂಪಲು ಕೂಡ. ಅಷ್ಟು ಖುಷಿಯಾಗುತ್ತೆ. ಯಾರೋ ಏನೋ ಮಾತಾಡಿದ್ರು ಅಂತ ಕೊರ್ಕೊಂಡು ಕೂತ್ಕೊಂಡಿಲ್ಲ ಅವರು. ತುಂಬ ಛಲದಿಂದ ಲೈಫಲ್ಲಿ ಒಂದು ಸಾಧಿಸಿದ್ದಾರೆ. ಹ್ಯಾಟ್ಸ್ ಆಫ್ ಅವ್ರಿಗೆಲ್ಲ. ಅವರು ಅಂತಲ್ಲ, ಎಷ್ಟೊಂದು ಜನ ಆ ಥರ. ಸೊ ಡಿಟರ್ಮಿನೇಷನ್, ಏನೇ ಆದರೂ ಕೂಡ ಬಿಡಲ್ಲ. ಆ್ಯಂಡ್ ಈವನ್ ಮೋಟಿವೇಟ್ ಮಾಡ್ತಾರೆ ಹಸ್ಬೆಂಡ್ಸ್ಗೂ ಕೂಡ, ಸಾಧಿಸೋಣ, ಕಷ್ಟ ಪಡೋಣ, ಮಾಡೋಣ. ಸೊ ಆ ಥರ ಟ್ಯಾಲೆಂಟು ಸಿಕ್ಕಾಪಟ್ಟೆ. ಸೆವೆಂತ್ ಇಂಪಾರ್ಟೆಂಟು ಅಡ್ಯಾಪ್ಟಬಿಲಿಟಿ ಅಂತ ಹೇಳ್ತೀವಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಬ್ಲೂ ಕಲರ್ ಕಾಣ್ತಿದೆಯಲ್ಲ, ಅಲ್ಲಿ ಬಾವಿಗೆಲ್ಲ ಹಾಕ್ತೀವಲ್ವ, ಅದನ್ನು ಎಳುವಂಥ ಹಗ್ಗ ಹಾಕಿದ್ದಾರೆ. ಅದು ನಮ್ಮ ಹಸ್ಬೆಂಡ್ ಏನೇನೋ ಮಾಡ್ತಿರ್ತಾರೆ ಆಯಿತಾ, ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂತ ಮಲ್ಟಿ ಟಾಸ್ಕಿಂಗು. ಸೊ ಅವ್ರು ಬಂದು ಆಲ್ರೌಂಡರ್, ಎಲ್ಲ ಕೆಲಸಗಳನ್ನೂ ಆಲ್ಮೋಸ್ಟ್ ಅರ್ಥ ಮಾಡಿಕೊಂಡು ನೀಟಾಗಿ ಮಾಡ್ತಾರೆ. ಸೊ ಅದು ಇದಕ್ಕೆ ಅಂತಲೇ ಇದನ್ನೆಲ್ಲ ಸೆಟಪ್ ಮಾಡಿ, ಇಲ್ಲಾಂದರೆ ಎಷ್ಟು ಕಷ್ಟ ಆಗ್ತಿತ್ತು ಗೊತ್ತಾ, ಕೆಳಗಡೆಯಿಂದ ಸ್ಟೆಪ್ಸ್ನ ಹತ್ತು ಬರಬೇಕು ಅಂದರೆ, ground floor, first floor, second ಫ್ಲೋರ್ಗೆ ಹತ್ಕೊಂಬರ್ಬೇಕು ಅಂದರೆ ಅದು ಈಸಿನ, ಅದೆಲ್ಲ ಆಗ್ತಿರೋ ಕೆಲಸ. ಸೊ ಈ ಥರ ಎಲ್ಲ ಸೆಟಪ್ ಮಾಡಿಕೊಂಡು ಹಗ್ಗ ನೋಡಿ ಅಬ್ಸರ್ವ್ ಮಾಡಿ ಎಷ್ಟು ದಪ್ಪ ಇದೆ ಅಂತ ಅದನ್ನು ಎಳ್ದಿದ್ದೀವಿ. ಆಮೇಲೆ ನಮ್ಮ ಹಸ್ಬೆಂಡ್ ಅಕ್ಕನ ಮಗ ಬಂದ, ರಂಜನ್ ಅಂತ. ಅವ್ನು ಬಂದ್ಬಿಟ್ಟಿದ್ರೆ ಇಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ. ಅವ್ನು ನೋಡಿದ್ರೆ ಅವ್ನಿಗೆ ಪಾಪ ಮೀಟಿಂಗ್ ಇತ್ತು, ಲಾಸ್ಟಲ್ಲಿ ಬಂದ. ಅವನು ಪಾಪ ತುಂಬ ಹೆಲ್ಪ್ ಮಾಡ್ದ. ಅವರು ಯೂತ್ ಅಲ್ವಾ, ಬೇಗ ಬೇಗ ಆಗೋಗುತ್ತೆ. ಹಸ್ಬೆಂಡೂ ಎಷ್ಟು ಬೇಗ ಮಾಡಿದ್ರು, ಎಷ್ಟು ಸ್ಟ್ರೆಂತು. ಆಮೇಲೆ ಮೇನಾಗಿ ಅವರು ಕಷ್ಟ ಕೊಡಲ್ಲ, ಎಷ್ಟೇ ಆದರೂ ಅವರೇ ತೊಗೊಳಕ್ಕೆ ನೋಡ್ತಾರೆ. ಬಟ್ ನಾವೂ ಹಂಗೆ ಕಷ್ಟ ಕೊಡಬಾರ್ದಲ್ವ, ಎಷ್ಟಾಗುತ್ತೋ ನಾವೂ ಇದು ಮಾಡಿದ್ವಿ. ಅಲ್ಲಿ ನೋಡಿ ಅಬ್ಸರ್ವ್ ಮಾಡಿ ಯಾವ ರೀತಿ ಇದು ಮಾಡ್ತಿದ್ವಿ ಅಂತ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಎಷ್ಟು ಕ್ಯಾಲ್ರೀಸ್ ಬರ್ನ್ ಆಯಿತು ಅಂತ ಖುಷಿ ಆಗ್ತಿತ್ತು. ನಾ ಅದೇ ಅಂತಿದ್ದೆ, ಬರಬೇಕಾದ್ರೆ ದಪ್ಪ ಇದ್ದೆ ನಾನು, ಈಗ ವಾಪಸ್ ಹೋಗ್ಬೇಕಾದ್ರೆ ಸಣ್ಣ ಆಗ್ತಾಯಿದ್ದೀನಿ ಇಷ್ಟೆಲ್ಲ ಮಾಡಿ ಅಂತ. ಅಲ್ಲಿ ಎಷ್ಟು ಫನ್ ಗೊತ್ತಾ, ನಾವು ಫ್ಯಾಮಿಲಿ ಮೆಂಬರ್ಸ್ ಸೇರಿಕೊಂಡ್ರೆ ಅಂತೂ ತುಂಬ ನಗಾಡ್ತಾ ಇರ್ತೀವಿ. ಆ ಥರ ಎಷ್ಟು ಕಷ್ಟಪಟ್ವಿ ಅಂತ. ಆಮೇಲೆ ನಮ್ಮ ಪ್ಲ್ಯಾನ್ ಏನಿದ್ದಿದ್ದು ಅಂದರೆ, ಎಲ್ಲರೂ ನಮ್ಮ ಮನೆಗೆ ಕರ್ಕೊಂಡೋಗಿ ನಾನ್ ವೆಜ್ ಮಾಡೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ಸ್ಯಾಟರ್ಡೆ ಅಲ್ವಾ, ಅವ್ರ ಮನೆ ದೇವರು ವೆಂಕಟೇಶ್ವರ, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮನೆ ದೇವರು. ಅವ್ರು ನಾವು ತಿನ್ನಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಯ್ಯೋ ಸರಿ ಇನ್ನೇನು ಮಾಡೋದು, ನನಗಂತೂ ಫುಲ್ ಪಿಕ್ಚರ್ ಬಿಟ್ಟೋಗಿತ್ತು, ಲೋವರ್ ಬ್ಯಾಕ್ ಪೇನು. ಆಗ ಮಾಡುವಾಗ ಏನೂ ಅನಿಸಿಲ್ಲ, ಅದು ಮಾಡಿ ಒಂದು ಅವರ್ಗೆ ಕೈ ಕಾಲೆಲ್ಲ ಫುಲ್ಲು ನೋವು. ಯಾಕೆಂದರೆ ಮಾಡಿರ್ಲಿಲ್ವಲ್ಲ, ಅಷ್ಟೊಂದು ಕೆಲಸ ಮಾಡಿರ್ಲಿಲ್ವಲ್ಲ. ಆಮೇಲೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕಾರಲ್ಲಿ ಹಾಗೆ 10 ಮಿನಿಟ್ಸ್ ಮಲ್ಕೊಂಬಿಟ್ಟಿದ್ದೆ, ಆಗಲೇ ಇಲ್ಲ ನನ್ನ ಕೈಯಲ್ಲಿ. ಆಮೇಲೆ ಇಲ್ಲ ಪಾರ್ಸೆಲೇ ಮಾಡ್ಕೊಂಬಿಡೋಣ, ಲಂಬೂರು ಬಿರಿಯಾನಿ ಅದು ಇದು ಇರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ ಅಂತ ಬಿರಿಯಾನಿ ಪಾರ್ಸೆಲ್ ಮಾಡ್ಕೊಂಡ್ವಿ. ಅವ್ರಿಗೆಲ್ಲ ಕುಷ್ಕ ರೈಸು ಪಾರ್ಸೆಲ್ ಮಾಡ್ಕೊಂಡ್ವಿ. ಆಮೇಲೆ ಏನದು ಕಬಾಬು, ಇದಿಷ್ಟನ್ನು ಪಾರ್ಸೆಲ್ ಮಾಡಿಕೊಂಡು ಮನೆಗೆ ಹೋಗಿ ಇದು ಮಾಡಿದ್ದಿದ್ದು. ನೀವು ನೋಡಿ ಅದೆಲ್ಲ ಎಷ್ಟು ಸ್ಟ್ರೇನ್ ಗೊತ್ತಾ, ಹಿಂಗೆ ವೀಡಿಯೋದಲ್ಲಿ ಫಾಸ್ಟ್ ಮೋಷನಲ್ಲಿ ಇಟ್ಟಿದ್ದೀನಿ, ಸ್ಲೋ ಆಗಿ ಬೇಡ ಅಂತ. ಬಟ್ ತುಂಬಾ ಸ್ಟ್ರೈನ್ಫುಲ್. ಅದು ಜಲ್ಲಿ ಅಂತೂ ಎಷ್ಟು ವೇಟ್ ಇತ್ತು ಗೊತ್ತಾ. ನೆಕ್ಸ್ಟ್ ಸೆವೆಂತ್ ಅಡಾಪ್ಟಬಿಲಿಟಿ, ಅಂದರೆ ನಾವು ಯಾವುದಕ್ಕನ್ನ ಈಸಿಯಾಗಿ ಅಡ್ಜಸ್ಟ್ ಮಾಡ್ಕೊಂಬಿಡ್ತೀವಿ. ಕಷ್ಟ ಈಗ ನೋಡಿ, ಅಮ್ಮನ ಮನೇಲಿ ಯಾವ ರೀತಿ ಬೆಳೆದಿರ್ತೀವಿ, ಇಲ್ಲಿ ಹಸ್ಬೆಂಡ್ ಮನೆ ಬಂದಾಗ ಆ ಥರ ಎನ್ವೈರ್ನಮೆಂಟ್ ಇರಲ್ಲ. ಬಟ್ ಇದಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೋತೀವಿ, ಲೈಫಲ್ಲಿ ಮುಂದೆ ಹೋಗ್ತಾ ಇರ್ತೀವಿ. Next leadership quality. ಲೀಡರ್ಶಿಪ್ಪಲ್ಲಿ ಏನು ಗೊತ್ತಾ, ಈಗ ಯಾವ್ದಾನ ಟ್ರಿಪ್ಪಿಗೆ ಹೋಗ್ತೀವಿ ಅಂತ ತಿಳ್ಕೊಳ್ಳಿ, ಯಾರು ತುಂಬ ಮೇಜರಾಗಿ ಲೀಡ್ ಮಾಡೋದು ಹೇಳಿ? ಪ್ರತಿಯೊಂದು ಪ್ಯಾಕ್ ಮಾಡ್ಕೊಳ್ಳೋದು, ಎಲ್ಲರ ಬಗ್ಗೆ ನೋಡ್ಕೊಳ್ಳೋದು, ಎಲ್ರದ್ದು ಮೆಡಿಸಿನ್ಸು, ಎಲ್ಲ ಊಟ ತಿಂಡಿ ಏನೇ ಒಂದು ಪ್ರತಿಯೊಂದನ್ನು ಯಾರು ಮುತುವರ್ಜಿಯಿಂದ ಎಲ್ಲ ಕಾಳಜಿಯಿಂದ ನೋಡ್ಕೊಳ್ಳೋದು ಹೇಳಿ? ಅದು ನಾವು ಲೇಡೀಸೇನೆ. ಸೊ ಲೀಡರ್ಶಿಪ್ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಆರ್ಗನೈಸ್ ನೀಟಾಗಿ ಮಾಡ್ತಾಯಿರ್ತೀವಿ ನಾವು. ನೆಕ್ಸ್ಟ್ ಬಂದು ಹಾರ್ಡ್ ವರ್ಕಿಂಗ್ ಟ್ಯಾಲೆಂಟು. ಎಷ್ಟು ಕಷ್ಟಪಡ್ತಾ ಇರ್ತೀವಿ ನಾವು ಅಂದರೆ ನಮ್ಗೆ ಆಗ್ತಾಯಿರಲ್ಲ. ಈಗ ಅದೇ ಪರಿಸ್ಥಿತಿ ನನಗೆ ನಮ್ಮ ಹಸ್ಬೆಂಡು ಆ ಥರ ಕಷ್ಟಪಡೋದು ನೋಡೋಕ್ಕಾಗ್ತಿರಲಿಲ್ಲ. ಏನೇ ಆದರೂ ನಾನೇನೋ ಫುಲ್ ಮಾಡಿದ್ದೀನಿ ಅಂತಲ್ಲ, ಬಟ್ ನಾನು ಬೆಸ್ಟ್ ಕೊಟ್ಟಿದ್ದೀನಿ ನಾನು. ಅಲ್ಲಿ ಹಾರ್ಡ್ ವರ್ಕಿಂಗು ತುಂಬ ಮ್ಯಾಟ್ರಾಗುತ್ತೆ ಲೈಫಲ್ಲಿ. ನಾವು ನೋಡ್ಕೊಂಡು ಕೂತ್ಕೊಳ್ಳಲ್ಲ, ಏನೇ ಇದ್ದರೂ ಕೂಡ ಹೋಗಿ ಮಾಡೋಣ, ಯಾರಿಗಾನ ಸಪೋರ್ಟ್ ಮಾಡೋಣ ಅನ್ನೋ ಲೆವೆಲ್ಗೆ ಕೆಲಸ ಮಾಡ್ತಿರ್ತೀವಿ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಅಂದರೆ ಲೈಫಲ್ಲಿ ಕ್ರಿಯೇಟಿವಿಟಿ. ಎಷ್ಟು ಕ್ರಿಯೇಟಿವ್ ಮಾಡ್ತಾಯಿರ್ತೀನಿ, ಆ ಟ್ಯಾಲೆಂಟ್ ಅಂತೂ ಅಡುಗೆ ವಿಷಯದಲ್ಲಿ ಕ್ರಿಯೇಟಿವಿಟಿ ತೋರಿಸ್ಬೇಕು, ಹೇಗೆ ಎಲ್ಲರ ಜೊತೆ ಹ್ಯಾಂಡ್ಲ್ ಮಾಡೋದು ಕ್ರಿಯೇಟಿವಿಟಿ ತೋರಿಸ್ಬೇಕು, ಮತ್ತು ಮನೇನ ಯಾವ ರೀತಿ ನೋಡ್ಕೊಳ್ಳೋದು ಎಲ್ಲ ಕ್ರಿಯೇಟಿವಿಟಿ ಇರುತ್ತೆ. ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಕ್ರಿಯೇಟಿವ್ ಆಗಿ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈ ಕಿಟಕಿ ಹಾಕೋರು ಇಲ್ಲಿ ಟೈಲ್ಸ್ನ ಸ್ವಲ್ಪ ಸ್ಕ್ರ್ಯಾಚ್ ಅಂದರೆ ಸ್ಪ್ಲಿಟ್ ಆಗೋಗಿದೆ ಅದು, ಅದನ್ನು ನೋಡಿ ಅವರೇ ರಿಪೇರಿ ಮಾಡ್ತಿದ್ದಾರೆ. ಎಲ್ಲನೂ ಅಷ್ಟೇ ಗೊತ್ತಾ, ಅವರಂತೂ ಏನು ಲೆವೆಲ್ಗೆ ಹಾರ್ಡ್ ವರ್ಕಿಂಗು ಅಂದರೆ ಒಂಥರ ನನಗೆ ಅವರೇ ಇನ್ಸ್ಪಿರೇಷನು. ಎಷ್ಟು ಕಾಮಾಗಿರ್ತಾರೆ, ಪೇಷನ್ಸ್ ಅಂದರೆ ಕೋಪ ಬಂದರೆ ಆ ಲೆವೆಲ್ಗೆ ಹೊರಟೋಗುತ್ತೆ. ಹೇಳ್ತಾರಲ್ಲ, ಎಷ್ಟು ಪೇಷನ್ಸ್ ಇರುತ್ತೋ ಆ ವ್ಯಕ್ತಿಗೆ ತುಂಬ ಕೋಪ ಅಂತ, ಆ ಥರ ತುಂಬ 99% ಶಾಂತವಾಗೇ ಇರ್ತಾರೆ ಅವರು. ಕೋಪ ಬಂದುಬಿಟ್ರೆ ಅಂತೂ ಪೀಕಾಗಿ ಹೊರಟೋಗುತ್ತೆ ಅವ್ರದ್ದು. ಸೊ ಅದಕ್ಕೆ ನಾವು ಕೋಪ ಆದಷ್ಟು ತರಿಸಲ್ಲ, ಬಟ್ ಸಣ್ಣ ಪುಟ್ಟ ಆಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವರು ನಮ್ಮ ಹಸ್ಬೆಂಡ್ ಅಕ್ಕನ ಮಗ, ಚಿಕ್ಕ ಮಗ ರಂಜನ್ ಅಂತ.
ಇವನು ಬಂದಾದಮೇಲೆ ಲಾಸ್ಟ್ ಬೇಗ ಬೇಗ ಆಗೋಯ್ತು ಕೆಲಸಗಳು. ಅಲ್ಲಿ ನನ್ನ ಚಿಕ್ಕ ಮಗಳು ಕ್ಲೇ ಮಾಡ್ತೀನಿ ಅಂತ ಮಣ್ಣನ್ನೆಲ್ಲ ತೊಗೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡಿ ಏನೂ ಮಾಡೋಕ್ಕಾಗಲ್ಲ, ಅವಳು ಸೈಲೆಂಟಾಗಿ ಇರೋದೇ ನಮ್ಮ ಪುಣ್ಯ ಅಂತ ಅಂದ್ಕೊಂಬಿಟ್ವಿ. ಲಾಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಗೊತ್ತಾ? Time management. ನಾವು ಎಷ್ಟು ಟೈಮ್ ನೀಟಾಗಿ ಮ್ಯಾನೇಜ್ ಮಾಡ್ತೀವಿ ಅಂದರೆ ಆ ಟ್ಯಾಲೆಂಟ್ ಆ್ಯಕ್ಚುಲಿ ಯಾರಿಗೂ ಬರಲ್ಲ ಅಂತ ಹೇಳ್ಬೋದು. ಈಗ ನೋಡಿ, ಈಗ ವರ್ಕಿಂಗ್ ವಿಮೆನ್ನು ಎಷ್ಟೊಂದು ಜನ ವರ್ಕಿಂಗೇನೆ, ಮನೇಲಿದ್ದರೂ ಕೂಡ ಎಷ್ಟು ಕೆಲಸ ಮಾಡ್ತಿರ್ತೀವಿ ಅಂದರೆ ಟೈಮ್ ಸರಿಯಾಗಿ ಪ್ರತಿಯೊಂದು ಕೆಲಸನ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಕೆಲಸನೂ ಮ್ಯಾನೇಜ್ ಮಾಡ್ತಾಯಿರ್ತೀವಿ, ಎಲ್ಲ ಕೆಲಸಕ್ಕೂ ಜಸ್ಟಿಸ್ನ ಕೊಡ್ತಾ ಇರ್ತೀವಿ. ಅಡುಗೆ ಮಾಡ್ತೀವಿ, ಹೊರಗಡೆ ಕ್ಲೀನ್ ಮಾಡ್ತೀವಿ, ಹಾಲ್ ಕ್ಲೀನ್ ಮಾಡ್ತೀವಿ, ರೂಮ್ ಕ್ಲೀನ್ ಮಾಡ್ತೀವಿ, ಮಕ್ಕಳನ್ನ ರೆಡಿ ಮಾಡ್ಕೋತೀವಿ, ಮತ್ತು ಹೊರಗಡೆ ಹೋಗಿ ಅಲ್ಲಿ ಕೆಲಸ ಎಲ್ಲ ಮಾಡ್ಕೊಂಬರ್ತೀವಿ, ಮತ್ತೆ ಮನೆಗೆ ಬಂದು ಮತ್ತೆ ಕ್ಲೀನ್ ಮಾಡ್ತೀವಿ. ಸೊ ಈಗಂತೂ ನಂದು ಎಕ್ಸ್ಟ್ರಾ ಕಾರ್ ಡ್ರೈವಿಂಗ್ ಬೇರೆ. ಕಾರ್ ಡ್ರೈವಿಂಗ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ದೀರಾ, ಹೇಳ್ತೀನಿ ನಾನು ಮುಂದೆ ಏನೇನು ಅಂತ. ಸೊ ಆ ರೀತಿ ಟೈಮ್ ಮ್ಯಾನೇಜ್ಮೆಂಟ್ನ ಮಾಡ್ಕೊಂಡಿರ್ತೀವಿ. ಎಷ್ಟೋ TALENTS ಅಂದರೆ ಇನ್ನು ಎಷ್ಟೊಂದು ಟ್ಯಾಲೆಂಟ್ ಇರುತ್ತೆ ನಮಗೆ, ಆಯಿತಾ? ಕಾನ್ಫಿಡೆನ್ಸ್ ಇರುತ್ತೆ, ಎಷ್ಟೊಂದು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಈ ರೀತಿ ಎಷ್ಟೊಂದು ಟ್ಯಾಲೆಂಟ್ನ ಇಟ್ಕೊಂಡು ಲೈಫಲ್ಲಿ ತುಂಬ ಅಚ್ಚುಕಟ್ಟಾಗಿ ಲೈಫ್ನ ಲೀಡ್ ಮಾಡ್ತಿರ್ತೀವಿ. ನಮ್ಮನ್ನು ನಾವು ಅಂಡರ್ ಎಸ್ಟಿಮೇಟ್ ಮಾಡ್ಕೋಬಾರ್ದು. ನಮ್ಮಲ್ಲಿರೋ ಪ್ಲಸ್ ಪಾಯಿಂಟ್ಸ್ನೇ ನಾವು ತುಂಬ ನೋಡಿಕೊಂಡು ತುಂಬ ಧೈರ್ಯವಾಗಿ ಲೈಫ್ನ ಲೀಡ್ ಮಾಡಬೇಕು. ಹೇಳಿದ್ನಲ್ಲ, ಅದಿಷ್ಟು ಫುಲ್ಲು ಕೆಲಸ ಮಾಡಿ ಬರ್ತಾ ಪಾರ್ಸಲ್ ಬಿರಿಯಾನಿ ಅದೆಲ್ಲ ತೊಗೊಂಬಂದ್ವಿ. ಅದನ್ನೇ ಅಲ್ಲೇ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮನೆ ಅಲ್ಲಿ ನಮ್ಮ ಮನೆಗೆ ಹತ್ರ, ಅಲ್ಲೇ ಹೋಗಿ ತಿಂದು ಎಂಜಾಯ್ ಮಾಡಿ ಸಂಜೆವರೆಗೂ ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದರೆ ನನಗಂತೂ ಎಲ್ರಿಗೂ ಅಷ್ಟೇ, ನಾವು ತುಂಬ ಚೆನ್ನಾಗಿರ್ತೀವಿ. ನಾವು ಅವ್ರ ಮನೆಗೆ ಹೋದರೂ ಅವ್ರು ತುಂಬ ಚೆನ್ನಾಗಿ ನೋಡ್ಕೋತಾರೆ, ಅವ್ರು ನಮ್ಮ ಮನೆಗೆ ಬಂದರೂ ಚೆನ್ನಾಗಿರ್ತೀವಿ. ಸೊ ನಾವೇನು ಅವ್ರ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ನಾನೇನು ಅವ್ರ ನಾದಿನಿ ಆ ಥರ ಟ್ರೀಟೇ ಮಾಡಲ್ಲ. ತುಂಬ ಚೆನ್ನಾಗಿ ಮ್ಯೂಚುವಲಾಗಿ ಅರ್ಥ ಮಾಡ್ಕೊಂಡು ಚೆನ್ನಾಗಿರ್ತೀವಿ ನಾವು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ವೀಡಿಯೋಸು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಮುಂದಿನ ಬ್ಲಾಗಲ್ಲಿ ಹಾಕ್ತಾ ಹೋಗ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.